ಆರೋಗ್ಯ ಸಮಸ್ಯೆ ಮನೆಯೊಳಗೆ ಎಲ್ಲಾರ್ಗಿ ಬರ್ತಿತ್ತು. ನಮಗೆ ತಪ್ಪ ಅಂತಲಿ ನಮ್ಮ ಯಜಮಾನ್ರಿಗೆ, ಇಲ್ಲಕ ನಮ್ಮ ಮಕ್ಕಳಿಗೆ ಭಾಳ ಇತ್ತು ಸರ್. ಅದು ಇದೇನ್ರ ಜ್ವರ ಬಂದ್ರೆ, ಒಂದು ಕಫ ಆದ್ರೆ ದವಾಖಾನಿಗೆ ಹೋದ್ರೆ ಬರೀ ಅಡ್ಮಿಟ್ ಮಾಡ್ಕೋತೇವಿ, ದವಾಖಾನೆಯಾಗಿರಿ. ಒಬ್ರು ತೊಗೊಂಬಂದು ಒಂದು ವಾರದೊಳಗೆ ಮತ್ತೊಬ್ರನ್ನ ಹೋಗಿ ಅಡ್ಮಿಟ್ ಮಾಡಿ ಬರ್ತಿದ್ವಿ. ಆದಾಯ ಬರೋಕ್ಕಿಂತ ಖರ್ಚೇ ಹೆಚ್ಚು ರೀ. ಕಮ್ಮಿ ಇಲ್ಲ ಅಂದ್ರೂ 1 ಲಕ್ಷ 1.5 ಲಕ್ಷ ರೂಪಾಯಿ ಮಟ ಖರ್ಚು ಮಾಡೇವ್ರಿ. ಒಂದಿಷ್ಟು ದಿನದ ನಂತರ ಐತಲ್ಲ, ಈ ಮನಿನ ಬಿಟ್ಟು ಬೇರೆ ಕಡೆ ಶಿಫ್ಟ್ ಆಗ್ಬಿಡು, ಇದೇ ಮನಿಯೊಳಗೆ ಸಮಸ್ಯೆ ಇರ್ಬೋದಲ್ಲ, ನಾವು ಎಷ್ಟು ಮಾಡಿದ್ರೂ ಇದು ಆಗೋದಿಲ್ಲ, ಅಲ್ಲಿಗೆ ಬಂದು ನಿಂತಿತ್ತು ರೀ ಅದು. ಆ ಬಳಕ ಬೇಡ, ಇದು ಬಂದಿನ ಸಲ ಇನ್ನೊಂದು ಸ್ವಲ್ಪ ದಿನ ನೋಡಿ ಮಾಡೋಣ ಅಂತಂದಿಂದ ಇದನ್ನೇನು ನೋಡಿದ್ವಿ ಟಿವಿ ಒಳಗೆ, ಅವ ನಾವು ಮಾಡಿದ್ರೆ ನಮಗೂ ಏನ್ರ ಇದು ಆಗ್ಬೋದು, ಇಂಪ್ರೂವ್ ಆಕೈತೆ ಅಂತೇಳಿ ಮಾಡಿದ್ವಿ. Saralvaastu ಬಂದ ನಂತರ ನಾವು ಹಿಂಗೆ ದವಾಖಾನೆ ಪ್ರಾಬ್ಲಮ್ ಐತೆ ಅಂತ ಹೇಳ್ದಾಗಿಂದ ಅವರು ನೀವು ಮೆಡಿಷನ್ ಈ ಜಾಗದಲ್ಲೇ ಇಲ್ಲೇ ಇಡಬೇಕು, ನಿಮ್ದು ಈ ದಿಕ್ಕು ಇಲ್ಲೇ ಮಕ್ಕೋಬೇಕು, ಮಕ್ಕಳನ್ನ ಹಿಂಗೆ ಮನ್ಗಿಸ್ಬೇಕು, ಇದೇ ದಿಕ್ಕಿನಾಗೆ ಮನ್ಗಿಸ್ಬೇಕು, ನೀವು ಹಿಂಗೆ ಹಿಂಗೆ ಮಕ್ಕೋಬೇಕು, ನಿಮ್ಗೆ ಯಾವ ಪ್ರಾಬ್ಲಮ್ ಇರ್ತೈತಿ ಅವ್ರಿಗೆ ಹಾಸಿಗೆ ಈ ಥರ ಮಾಡಿ ಮನ್ಗಿಸ್ಬೇಕು ಅಂತ ಹೇಳ್ದಾಗಿಂದ ಆ ಗುಳಿಗೆ ಮೆಡಿಷನ್ ಎಲ್ಲಿ ಇಡ್ಬೇಕು ಅವಾಗ ಅಲ್ಲಿ ಇಟ್ಟದಾಗಿಂದ ನಮಗೆ ಮೆಡಿಷನ್ ಪ್ರಾಬ್ಲಮ ಬರೋದಿಲ್ಲ. ಗುಳಿಗೆ ಭಾಳ ತೊಗೋಬೇಕು ಅನ್ನೋದು ಒಟ್ಟು ಪ್ರಾಬ್ಲಮ್ ಇಲ್ಲ. ಅವಾಗಿಂದ ಆರೋಗ್ಯ ಸಮಸ್ಯೆ ನಮ್ಗೆ ಪೂರ್ತಿ ಇದು ಆಗಿ ಹೋಗಿದೆ, ಇಂಪ್ರೂವ್ ಆಗಿದೆ ಸರ್. Saralvaastu ಆದ ನಂತರ ನಾವು ಹಾಸ್ಪಿಟಲ್ ಕೊಟ್ಟ ಹೋಗಿಲ್ಲ, ಯಾವ ಮಕ್ಕಳು ಕರ್ಕೊಂಡು ಹೋಗಿಲ್ಲ, ನಾವು ಹೋಗಿಲ್ಲ. ಈಗ ಎಲ್ಲರೂ ಆರೋಗ್ಯವಾಗಿದಾರೆ, ಎಲ್ಲರೂ ಚಲೋ ಇದಾರೆ. ಚಂದ್ರಶೇಖರ್ ಗುರುಜಿ ಅವರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದನ ಹೇಳ್ತೇವೆ.